ಎಲ್ಲರೂ ನಮಸ್ತೆ. ಇವಾಗ ನಮ್ಮ ನಮ್ಮ ಅಲ್ಲ, ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇರುವಂಥ S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವರ ಅಕ್ರಮ ಬಡ್ಡಿ ದಂಧೆಗೆ ಕಡಿವಾಣ ಹಾಕುವ ಉದ್ದೇಶದಿಂದ ನ್ಯಾಯಯುತವಾಗಿ ಮಾಡಲಿ, ಬೇಡ ಅಂತ ಹೇಳಲ್ಲ. ಆರ್ ಬಿ ಐಯಲ್ಲಿ ಏನು ನಿಯಮ ಇದೆ ಆ ನಿಯಮದ ಪ್ರಕಾರ ಮಾಡಬೇಕೆಂಬುದೇ ನಮ್ಮ ಸೌಜನ್ಯ ಪರ ಹೋರಾಟಗಾರರ ಒಂದು ಆಶಯ. ಅದರಂತೆ ನಾವು ಇಡೀ ಕರ್ನಾಟಕ ರಾಜ್ಯದ ಯಾರಿಗೆಲ್ಲ ಕೊಡಬೇಕು ಅಧಿಕಾರಿಯವರಿಗೆ, ಉನ್ನತ ಅಧಿಕಾರಿಗೆ, ಮಂತ್ರಿ ಎಲ್ಲರೂ ಕೊಟ್ಟಿದ್ದೀವಿ. ಅದೆಲ್ಲ ಹೈಕೋರ್ಟಿಗೆ ಒಂದು ಹಾಕಿದ್ದೀವಿ. ಅದರಂತೆ ಒಂದು ಪೊಲೀಸ್ ಮಹಾ ಮಹಾನಿರೀಕ್ಷಕರಿಂದ ಒಂದು ಲೆಟ್ರ್ ಬಂದಿದೆ. ಆ ಲೆಟ್ರನ್ನ ಎಲ್ಲರೂ ಹೇಳ್ತಾರೆ ಸುಳ್ಳು ಸುಳ್ಳು ಬಂದಿಲ್ಲ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಎಲ್ಲ ಕಡೆಯೂ ದೂರು ಕೊಡ್ತಾ ಇದ್ದಾರೆ. ಅದು ಮ ಗಿರೀಶ್ ಮಟ್ಟಣ್ಣವರು, ಜಯಂತ್ ಟಿ, ಸಂತೋಷ್, ರವೀಂದ್ರ ಶೆಟ್ಟಿ ಅವರ ವಿರುದ್ಧ ಕರ್ನಾಟಕ ರಾಜ್ಯದ ಎಲ್ಲ ಠಾಣೆಯಲ್ಲೂ ದೂರು ಕೊಡಬೇಕಂತ ಹೇಳ್ತಾ ಇದ್ದಾರೆ. ನೋಡಿ, ನಾನು ಸುಳ್ಳು ಹೇಳೋ ವಿಷಯ ಅಲ್ಲ, ನನಗೆ ಬಂದಿರುವಂಥ ಅಡ್ರೆಸ್ಸನ್ನೆಲ್ಲವನ್ನೂ ತೋರಿಸ್ತೀನಿ. ಇದು ಎಲ್ಲಿಂದ ಏನಂತ ತೋರಿಸ್ತೀನಿ. ಮೊದಲು ಇದು ತೋರಿಸಿ, ಇದು ಯಾರ್ದು ನೋಡ್ತಾ ಇದ್ದೀರಲ್ಲ, ಇದು ಯಾರಿಗೆ ಬಂದಿರೋದು? ಹಾಂ, ಅದರ ಪತ್ರವನ್ನು ತ ತಗೊಳ್ಳೋಣ, ಯಾರ್ದು ಏನಂತ ತೋರಿಸೋಣ. ಏನಕ್ಕೆ ಸುಳ್ಳು ಹೇಳ್ತೇವೆ ಅಂತೇಳಿ ಅತ್ಯಾಚಾರಿಗಳು ಬಡ್ಡಿಗೆ ದಂಧೆಕೋರರು ಮಾಡ್ತಾ ಇದ್ದಾರಲ್ಲ, ಇದು ನೋಡಿ ಯಾರ ಅಡ್ರೆಸ್ ಇದೆ ಅಂತ ತೋರಿಸಿ. ಇದು ನಾನು ಆರ್ ಟಿ ಐಯಲ್ಲಿ ಕೇಳಿರುವಂಥ ಪತ್ರ. ಇನ್ನೊಂದು ಡಿ ಐ ಜಿಯಿಂದ ನೇರವಾಗಿ ನಮಗೆ ಕೊಟ್ಟರು ಅದರ ಇನ್ನೊಂದು ಪತ್ರ ನೋಡಿ ಏನಿದೆ. ಹಾಗಾದರೆ ಕರ್ನಾಟಕ ರಾಜ್ಯದ ಉನ್ನತ ಪೊಲೀಸ್ ಅಧಿಕಾರಿಯವರು, ಆ ಇಲಾಖೆಯಲ್ಲಿರುವವರು ನ್ಯಾಯಾಲಯ ಸುಳ್ಳು ಹೇಳಿರ್ದ? ಇವಾಗ ಇದನ್ನು ನಿಂದನೆ ಮಾಡ್ತಾ ಇದ್ದಾರೆ. ಆವಾಗ ಇದರ ಮೇಲೆ ಅವರಿಗೆ ಮಾನನಷ್ಟ ಕೇಸ್ ಮಾಡಲಿಕ್ಕೆ ಆಗಲ್ಲ. ಇನ್ನು ನಾವೇನಾದರೂ ಹೇಳಿದರೆ ಅವ್ರು ಮಾನನಷ್ಟ ಕೇಸ್ ಹಾಕ್ತಾ ಇದ್ದಾರೆ. ಇದು ಕಾನೂನು ನಿಯಮವಾಗಿರುವಂಥದ್ದನ್ನು ಇದನ್ನೆಲ್ಲ ಅಪಪ್ರಚಾರ ಮಾಡ್ತಾರೆ, ಎಷ್ಟು ಸರಿ? ಅವ ನಿಮಗೆ ಏನು ಬೇಕಾದ್ರೂ ಮಾಡ್ಬೋದಾ? ನಾವು ಹೇಳೋದೆಲ್ಲ ಸುಳ್ಳಲ್ವಾ? ನಿಮಗೆ ಏನು ಬೇಕಾದ್ರೂ ಮಾಡ್ಬೋದು. ನೋಡಿ, ಇವಾಗಲೇ ಇವರು ಈ ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇರುವವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಸೇವಾ ಪ್ರತಿನಿಧಿಗಳು ಹಾಗೂ ಯಾರ್ಯಾರು ಸಾಲ ಕೊಟ್ಟಿದ್ದಾರೆ, ಯಾರ್ಯಾರು ಸಾಲ ತಗೊಂಡಿದ್ದಾರೆ ಅವರನ್ನು ಕರೆಸಿ ಪ್ರತಿ ಠಾಣೆಗೂ ಐದೈದು ಜನ ಹೋಗಿ ದೂರು ದಾಖಲು ಮಾಡಬೇಕಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಭಯ ಆಗಿದೆ. ಇವಾಗ ತನಿಖೆ ಪ್ರಾರಂಭ ಆಗಿದೆ, ಇನ್ನು ಭಯ ಆಗಿದೆ. ಅಂದರೆ ಕೌಂಟರ್ ಪ್ರೊಟೆಕ್ಷನ್ ಅಂತ ಹೇಳಿದ್ರೆ ನಾವೊಂದು ದೂರು ಕೊಟ್ಟಿದ್ದೀವಿ, ಅದು ತಪ್ಪು, ಆ ಥರ ಯಾವುದು ನಡೀತಾ ಇಲ್ಲ. ಅದು ನೀವೆಲ್ಲ ಸ್ವಾಮಿ ತೀರ್ಮಾನ ಮಾಡಬೇಕಾಗಿರೋದು. ನೀವೇನು ಗೃಹ ಇಲಾಖೆ ಇಲ್ಲ ಕರ್ನಾಟಕ ಸರ್ಕಾರ ನಿಮ್ಮ ಅನ್ ಅಂಡರಲ್ಲಿದೆಯಾ? ನಿಮ್ಮ ಕೈ ಕೆಳಗೆ ಇದೆಯಾ ಅದು? ನೀವೆಲ್ಲ ತನಿಖೆ ಮಾಡಬೇಕಾದ್ರು ಅದಕ್ಕಿದ್ರೆ ಅಧಿಕಾರಿಯವರಿದ್ದಾರೆ, ಅವರು ತನಿಖೆ ಮಾಡ್ತಾರೆ. ನೀವೇನು ಹೇಳೋದು? ನೀವೆಲ್ಲ ಕಡೆ ದೂರು ಕೊಡ್ತಾ ಇದ್ದೀರಲ್ಲ, ಎಲ್ಲ ಕಡೆಯಿಂದ ಕರೆ ಬರ್ತಾ ಇದೆ. ಕಾನೂನು ಪ್ರಕಾರವಾಗಿ ಠಾಣೆಯಲ್ಲಿ ದೂರು ತಗೊಳ್ಳೋರಿಗೆ ಹೇಳ್ತಾ ಇದ್ದೀವಿ, ನೀವು ಕಾನೂನು ಪ್ರಕಾರವಾಗಿ ಏನು ನೋಟಿಸ್ ಕಳಿಸ್ಬೇಕು ಅದನ್ನು ಕಳಿಸಿ. ನಿಮಗೆ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಮಾತ್ರ ನಮಗೆ ಕರೆ ಮಾಡಿ, ನಾವು ಹೇಳ್ಕೊಡ್ತೀವಿ ನಮ್ಮ ವಿಳಾಸವನ್ನು. ಇಲ್ಲ ಈ ಪತ್ರ ಅಲ್ಲಿ ಇದೆ ನೋಡಿದಿರಲ್ಲ, ಇದೇ ಅಡ್ರೆಸ್ಸಿಗೆ ಕಳಿಸಿ ನೀವು.
ಏನೋ ಬಡ್ಡಿ ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀವಿ ಅಂತಲ್ಲ, ನೀವು ತಗೊಳ್ಳುವಾಗ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ನೋಡಿ, ನೀವು ದೂರು ತಗೊಳ್ಳೋದಾದರೆ ನೇರವಾಗಿ ಅವರಿಗೆ ಹೇಳಿ, ನಿಮ್ಮದು ಕಾನೂನು ಚೌಕಟ್ಟಲ್ಲಿ ನಾವು ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದೀವಿ, ಆರ್ ಬಿ ಐ ನಿಯಮ ಪ್ರಕಾರವಾಗಿ ನಾವು ವಾರಕ್ಕೆ ವಾರಕ್ಕೆ ಬಡ್ಡಿಯನ್ನು ಕಲೆಕ್ಷನ್ ಮಾಡ್ತಾ ಇದ್ದೀವಿ, ಹದಿನೆಂಟು ಪರ್ಸೆಂಟ್ ಜಾಸ್ತಿ ಬಡ್ಡಿ ಇಲ್ಲ, ನಾವು ಹತ್ತು ಗಂಟೆಯಿಂದ ಐದು ಗಂಟೆ ಆರು ಗಂಟೆ ಮಧ್ಯೆ ಮಾತ್ರ ಬಡ್ಡಿ ವ್ಯವಹಾರಕ್ಕೆ ಹೋಗ್ತಾ ಇರೋದು, ಇದರ ಮಧ್ಯೆ ಹೋಗ್ತಾ ಇಲ್ಲ, ಯಾವುದೇ ದೂರನ್ನು ಎಲ್ಲೂ ದಾಖಲು ಮಾಡಿಲ್ಲ, ಕೊಡಿ ನೀವು ಅದನ್ನು ತಗೊಳ್ಳಿ ನೀವು. ಅದು ಅರ್ಥ ಅವರ ದೂರ ತಗೊಂಡಾದ ನಂತರ ನಮಗೆ ಕರೆ ಮಾಡೋದು ಅದೆಲ್ಲ ಬೇಕಂತಿಲ್ಲ. ಇಲ್ಲ, ಇದು ತನಿಖೆ ಮಾಡಿ. ಪ್ರತಿಯೊಂದು ಠಾಣೆಯಲ್ಲೂ ಇದೆ. ಇದು ಮಾತ್ರ ಅಲ್ಲ, ನೀತಿ ಟ್ರಸ್ಟ್ ಅಂತೇಳಿ ಇನ್ನೊಂದು ಟ್ರಸ್ಟ್ ಹೆಸರಲ್ಲೂ ಇದೆ. ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲಾ ಜಿಲ್ಲಾಡಳಿತಕ್ಕೂ ಎಸ್ ಪಿ ಅವರು ಕೊಟ್ಟಿದ್ದೀವಿ. ಅದನ್ನು ನಾವು ಆರ್ ಟಿ ಐಲಿ ಕೇಳುವಾಗ ಎಲ್ಲ ಪ್ರತಿಯೊಂದು ಪತ್ರವು ಪ್ರತಿಯೊಂದು ಠಾಣೆಗೆ ವರ್ಗಾವಣೆ ಆಗಿದೆ. ಅದು ತನಿಖೆ ಮಾಡಿ, ಇದು ತನಿಖೆ ಮಾಡಿ ಅವರಿಗೆ ಹೇಳಿ, ನೋಡಿ ಈ ಥರ ಬಂದಿದೆ ಅಂತ, ನಾವು ಕೈಗೊಳ್ತೇವೆ, ಕ್ರಮ ಕೈಗೊಳ್ತೇವೆ ಅಂತ ಹೇಳಿ. ಇಲ್ಲ, ನೀವು ಕೊಡ್ತಾ ಇದ್ದರೆ ನೋಡಿ ನಮ್ಮ ಟೈಮ್ ಎಷ್ಟು ವೇಸ್ಟ್ ಆದ ನಿಮಗೆ ಗೊತ್ತಿರುತ್ತೆ. ಆ ಟೈಮಿಗೆ ನಮಗೆ ಕೊಡಬೇಕಾದ್ರೆ ಲಾಸ್ಟ್ ನಾವು ಓಡಾಡೋ ಖರ್ಚು ಸಮೇತ ನೀವು ಕೊಡಬೇಕಾಗತ್ತೆ. ಈ ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇರುವಂಥ ಅತ್ಯಾಚಾರಿಗಳು ಏನು ಈ ಧರ್ಮಸ್ಥಳ ಗ್ರಾಮದಲ್ಲಿ ಇದು ಅತ್ಯಾಚಾರಗಳು ಈ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾರೋ ಅಕ್ರಮ ಬಡ್ಡಿ ದಂಧೆ ಕಡಿವಾಣ ಹಾಕಲಿ ನಾವು ಹೊರಟ್ರೆ, ನಮ್ಮ ತೇಜೋವಧೆ ಮಾಡಲಿಕ್ಕೆ ಹೊರಟವರು ಹೇಳಿದಂತೆ ಏನಾದರೂ ದೂರು ಕೊಟ್ಟರೆ ನಾಳೆ ಇವರಿರಲ್ಲ ನಿಮ್ಮೊಟ್ಟಿಗೆ. ದೂರು ಕೊಟ್ಟರಲ್ಲ ನಿಮ್ಮೊಟ್ಟಿಗೆ, ನಿಮ್ಮನ್ನು ಇವಾಗ ಪ್ರಚೋದನೆ ಮಾಡಿ ನಾವು ಸಾಲ ಕೊಡ್ತೀವಿ ಹೋಗಿ ಅಂತ ಕೊಡ್ತಾ ಇದೀವಲ್ಲ, ನಿಮ್ಮೊಟ್ಟಿಗೆ ಇವರಿರಲ್ಲ, ಲಾಸ್ಟಿಗೆ ನೀವು ಬರ್ತೀರಿ ನಮ್ಮೊಟ್ಟಿಗೆ, ಸರ್ ನಮಗೆ ಅನ್ಯಾಯ ಆಗಿದೆ ಅಂತ. ಅದಕ್ಕೆ ಮುನ್ನೆಚ್ಚರಿಕೆವಾಗಿ ಹೇಳ್ತಾ ಇದ್ದೀವಿ, ನೀವು ದೂರು ಕೊಡುವಾಗ ಆಲೋಚನೆ ಮಾಡಿ, ಮತ್ತು ದೂರು ಕೊಡುವ ನಿಮ್ಮ ಪಕ್ಕ ಸರಿಯಾದ ಅಡ್ರೆಸ್ ಕೊಡಿ. ಯಾವುದೋ ಅಡ್ರೆಸ್ಸು ಯಾವುದೋ ಸಂಘ ಅಂತ ಬೇಕಂತಿಲ್ಲ, ನಿಮ್ಮ ವೈಯಕ್ತಿಕವಾಗಿ ಯಾವ ಅಡ್ರೆಸ್ ಆ ಅಡ್ರೆಸ್ಸೇ ಕೊಡಿ. ನಮಗೆ ನಾಳೆ ನೋಟಿಸ್ ನಿಮಗೂ ಕಳಿಸ್ತೀವಿ. ಇದು ಇವತ್ತಿಗೆ ನಿಂತಿಲ್ಲ, ಇದು ಇದು ಇವಾಗ ಇದನ್ನು ಇವಾಗ ನಾವು ಹೈಕೋರ್ಟ್ಗೆ ಹಾಕ್ತಾ ಇದ್ದೀವಿ. ಕೋರ್ಟ್ಗೆ ಪ್ರತಿಯೊಂದು ಠಾಣೆಯಿಂದ ಬರ್ ಬರುವಂಥ ವರದಿಯನ್ನು ತೆಗೆದು ನಾವು ಕೋರ್ಟ್ಗೆ ಹಾಕಲೇಬೇಕು. ಅದಕ್ಕೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರೋದು. ಕೆಲವೊಂದು ಅಧಿಕಾರಿ ಯಾವ ರೀತಿಯಲ್ಲಿ ವರದಿ ಕೊಡ್ತಾರೆ ನೋಡ್ತಾ ಇದ್ದೀವಿ. ಆದರೆ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರೆ ಕರ್ನಾಟಕ ಪೊಲೀಸ್ ಇಲಾಖೆ ಅಧಿಕಾರಿಗಳು. ಒಂದಿಷ್ಟು ಜನ ಏನೋ ಅವರ ಏನೋ ಅವರ ಒಂದು ಎಜುಕೇಷನ್ ದುಡ್ಡು ಕೊಟ್ಟ ಎಜುಕೇಷನ್ ಮಾಡಿ ಏನೋ ಇದಕ್ಕೆ ಬಂದವರು ಮಾತ್ರ ಅವರ ಪರವಾಗಿ ನಿಂತಿದ್ದಾರೆ. ಉಳಿದವರು ಎಲ್ಲ ಇದು ಸತ್ಯ, ಒಳ್ಳೆ ವಿಷಯ, ಒಳ್ಳೆ ಮಾ ಇದು ಕೊಟ್ಟ ಕೊಡ್ತಾ ಇದ್ದೀರಿ ನೀವು ಹೋರಾಟಗಾರರು. ಇಷ್ಟು ದಿನ ಯಾರೂ ಅವರ ವಿರುದ್ಧ ಮಾತಾಡುವವರಿಲ್ಲ, ಒಂದು ದೂರು ಕೊಡುವವರಿಲ್ಲ, ಇವತ್ತು ಬಂದಿದ್ದೀರಿ, ಅದಕ್ಕೆ ನಾವು ನಿಮ್ಮನ್ನು ಅಭಿನಂದಿಸ್ತೇನೆ ಹೇಳ್ತಾ ಇದ್ದಾರೆ. ಅದು ಸಾಕು ನಮಗೆ. ಅದಕ್ಕೆ ದೂರು ಕೊಡುವವರು ಎಚ್ಚೆತ್ಕೊಳ್ಳಿ. ನಾಳೆ ನಾವು ಹೋಗ್ತಾ ಇದ್ದೀವಿ ಒಂದು ಐದಾರು ಠಾಣೆಗೆ, ಎಲ್ಲಿ ನಾವಾಗಿ ಕೊಡ್ತಾ ಇರೋಲ್ಲ, ನಮ್ಮನ್ನು ಯಾವ ಠಾಣೆಗೆ ಕರೆದೀವಿ ಅದೇ ಠಾಣೆಗೆ ನಾವು ಸ್ಥಳೀಯರು ಅಕ್ರಮವಾಗಿ ಈ ಬಡ್ಡಿ ದಂಧೆಗೆ ಸಿಕ್ಕಿ ಸಿಲುಕಿ ನೊಂದವರು ದೂರು ಕೊಡ್ತಾ ಇದ್ದೀವಿ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ. ನಮಗೆ ಯಾವ ರೀತಿಯಲ್ಲಿ ಕರೆ ಮಾಡಿದ್ದೀರಿ, ಯಾವ ರೀತಿಯಲ್ಲಿ ನೋಟಿಸ್ ಕಳಿಸ್ತಾ ಇದ್ದೀರಿ, ಅದೇ ರೀತಿಯಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ವೀರೇಂದ್ರ ಹೆಗ್ಗಡೆಯವರಿಗೂ ನೋಟಿಸ್ ಕಳಿಸಲೇಬೇಕು. ಅಲ್ಲವರೆಗೂ ನಾವು ಆ ಠಾಣೆ ಮುಂದೆ ಕೂರ್ತೀವಿ. ನಮಗೊಂದು ಕಾನೂನು, ಅವ್ರಿಗೊಂದು ಕಾನೂನು ಇಲ್ಲ, ಎಲ್ಲರ ಕಾನೂನು ಒಂದೇ, ಅದನ್ನು ತೆತ್ತಿ ಹಿಡೀರಿ. ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಈಗಾಗಲೇ ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡ್ತಾರೋ ಸೂಪರ್ವೈಸರ್ ಅವರು ಬೆಳಗ್ಗೆ ಏಳು ಗಂಟೆ ಫೀಲ್ಡಿಗೆ ಇಳಿಬೇಕು. ಇ ಡಿ ಅನಿಲ್ ಅವರಿಗೆ ಕೇಳ್ತಾ ಇದ್ದೀವಿ, ಇದು ಏಳು ಗಂಟೆಗೆ ಆ ಸೈಟಿಗೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ, ವೀಡಿಯೋ ಕಳಿಸೋ ಫೋಟೋ ಕಳಿಸ್ಬೇಕಂತ. ಅಪ್ಪ, ನಿನಗೆ ಹೆಂಡತಿ ಮಕ್ಕಳು ಯಾರು ಇಲ್ವಾ ನಿನಗೆ? ನನ್ನ ಮಿತ್ರರು ಇದ್ದಾರೆ ಅದರಲ್ಲಿ, ಅವರು ಹೇಳ್ತಾ ಇದ್ದಾರೆ ನೀವು ಮಾಡ್ತಾ ಇರೋ ಒಳ್ಳೆ ಕೆಲಸ, ಅತ್ಯಾಚಾರ ಎಡೆಮುರಿ ಎಡೆಮುರಿ ಕಟ್ತಾ ಇದ್ದೀರಿ, ಅಕ್ರಮ ಬಡ್ಡಿ ದಂಧೆ ಎಡೆಮುರಿ ಕಟ್ತಾ ಇದ್ದೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್, ಅದು ನನಗೆ ಉಪಾಯ ಇಲ್ಲ, ಇವರದ್ದು ಬಡ್ಡಿಗೆ ದುಡ್ಡು ತಗೊಂಡಿದ್ದೀವಿ, ಅದು ಮುಗಿಸ್ಲಿಗೋಸ್ಕರ ನಾವು ಇಲ್ಲಿ ಇದ್ದೀವಿ, ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದಾರಂತ. ಬೆಳಿಗ್ಗೆ ಏಳು ಗಂಟೆಗೆ ಕಳಿಸ್ತಾ ಇದ್ದಾರಂತ. ಈ ಮನೆಯಲ್ಲಿ ಈ ಮಕ್ಕಳನ್ನು ಶಾಲೆ ಕಳಿಸೋದು, ಟ್ಯೂಷನ್ ಕಳಿಸೋದು, ಅವರ ಬಟ್ಟೆ ಇಸ್ತ್ರಿ ಮಾಡಿಕೊಳ್ಳಿಕ್ಕಿರುವಂಥದ್ದು, ಇದೆಲ್ಲ ನೀನು ಬಂದು ಮಾಡ್ತೀಯಾ? ನೀನು ಬಂದು ಮಾಡ್ತೀಯಾ? ಏನು ಎಷ್ಟೊಂದು ತೇಜಾದ ಮಾಡ್ತಾ ಇದೀಯ ನೀನು? ಬೇಕು ಇತಿಮಿತಿ ಬೇಕಾದ್ರೆ ನೀವು, ನಾವೇ ನಾವು ದೂರು ಕೊಡ್ತಾ ನೇರವಾಗಿ ಕೋರ್ಟ್ಗೆ ಹಾಕಿ ನೀವು ನಮ್ದೆಲ್ಲ ಸರಿ ಇದೆ ಅಂತ, ಏನು ಕಾನೂನು ಚೌಕಟ್ಟಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ ಕೊಡು ನೀನು. ಅದು ಹೊರತು ಫೀಲ್ಡಿಗೆ ಇಳಿಸೋದು, ಆಮೇಲೆ ಅಲ್ಲಿಂದ ದೂರು ಕೊಡಿಸು, ಇಲ್ಲಿಂದ ದೂರು, ಇದೇ ಆಗೋಯ್ತಲ್ಲ ನಮ್ ನಿಮ್ಮದು. ಕಾನೂನು ಚೌಕಟ್ಟಲ್ಲಿ ಇದ್ರೆ ಏನಕ್ಕೆ ಹೆದರ್ಬೇಕು ನೀವು? ಯಾರಿಗೆ ಹೆದರ್ಬೇಕು? ಅದಕ್ಕೆ ಇವತ್ತು ಸೌಜನ್ಯ ಹೋರಾಟಗಾರರೊಟ್ಟಿಗೆ ಎಲ್ಲರೂ ಸೇರ್ಕೊಂಡಿದ್ದಾರೆ ನೋಡಿ. ಆ ಅವರಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರು ಎಚ್ಚೆತ್ಕೊಂಡಿದ್ದಾರೆ. ಅವರಿಗೆ ಪಿ ಎಫ್ ಇದೆ ಅನ್ನೋ ಒಂದು ನಾವು ಹೇಳೋದಕ್ಕೆ ಸ್ವಲ್ಪ ಎಚ್ಚೆತ್ಕೊಂಡು ಅಲ್ಲಿಂದಲೇ ಎಚ್ಚೆತ್ಕೊಂಡು ಏನೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಪರ್ಮನೆಂಟ್ ಮಾಡುವ ಕೆಲಸನ ಮಾಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಬೆಳಿಗ್ಗೆ ಫೀಲ್ಡಿಗೆ ಇಳಿದು ಬಡ್ಡಿ ದಂಧೆ ಕೆಲಸ ಮಾಡಬೇಕು, ಇದು ತುಂಬ ತೊಂದರೆ ಆಗ್ತಾ ಇದೆ. ನಾವು ಇವಾಗ ಕಾರ್ಮಿಕ ಇಲಾಖೆ ದೂರು ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಒಬ್ಬರು ಹೆಣ್ಣು ಮಗಳು ಇದೇ ವಿಷಯದಲ್ಲಿ ಮಾನವ ಹಕ್ಕು ಆಯೋಗಕ್ಕೆ ನಮಗೆ ಎಂಟು ಗಂಟೆ ಅಲ್ಲ ಹತ್ತು ಗಂಟೆ ಹನ್ನೆರಡು ಗಂಟೆ ದುಡಿಸ್ತಾರೆ, ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ದೂರು ಕೊಟ್ಟರೆ ಅವರನ್ನು ಡಿ ಪ್ರಮೋಷನ್ ಮಾಡಿಸಿ ಬೇ ಇಲ್ಲಿ ಚಾಮರಾಜಪೇಟೆಯಿಂದ ಚಾಮರಾಜನಗರ ಇನ್ನೊಂದು ಕಡೆ ಹಾಕಿದ್ದಾರೆ. ಇದು ಇವರ ಕುತಂತ್ರ. ಈ ರೀತಿ ಎದುರಿಸ್ತಾ ಇದ್ದಾರೆ. ಸಂಬಳ ಕೊಡ್ತಾ ಇಲ್ಲ, ಇಷ್ಟು ತಿಂಗಳ ಸಂಬಳ ಅಂತ ಕೊಡ್ತಾ ಇಲ್ಲ. ಇದೇ ರೀತಿಯಲ್ಲಿ ಕಾರ್ಮಿಕ ಇಲಾಖೆ ದೂರು ಕೊಡಲಿಕ್ಕೆ S K D R D P Shri Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೆಲಸ ಮಾಡ್ತಾರೆ ಪ್ರತಿಯೊಬ್ಬರು ಬಂದಿದ್ದಾರೆ. ಒಳ್ಳೆ ಒಳ್ಳೆ ಸಂತೋಷ ವಿಷಯ. ಈ ಥರ ಮುಂದೆ ಬನ್ನಿ, ಪ್ರತಿಯೊಂದರ ಮುಂದೆ ಮುಂದೆ ಬನ್ನಿ. ನಿಮಗೇನೋ ನಿಮ್ಮ ನೋವನ್ನು ನಮಗೆ ಹೇಳ್ಬೇಕು, ನಮ್ಮ ದೂರವಾಣಿ ಸಂಖ್ಯೆನ ಹೇಳ್ತೀವಿ, nine seven three one five six seven zero six seven. ನೇರವಾಗಿ ಕರೆ ಮಾಡಿ. ಕೆಲವರನ್ನು ಕಳಿಸ್ತಾ ಇದ್ದಾರೆ, ನಮಗೆ ಸಾಲ ಬೇಕು, ಮನೆ ಕಟ್ಟಲಿಕ್ಕೆ ದುಡ್ಡು ಬೇಕಂತ. ನೀವು ಮನೆ ಕಟ್ಟಲಿಕ್ಕೆ ದುಡ್ಡಿಗೆಲ್ಲ ನಾವು ಬಂದಿರೋದು, ಏನೋ ನಿಮ್ಮ ಜಮೀನಲ್ಲಿ ಇದು ಗೋರಿ ಮಾಡ್ತಾ ಇದ್ದಾರಲ್ಲ, ಅದು ತಪ್ಪಿಸಲಿಕ್ಕೆ ಬಂದಿರೋದು, ಅದನ್ನು ತಪ್ಪಿಸ್ತೀವಿ. ಸೌಜನ್ಯ ಹೋರಾಟ ಬಂದ ಬಂದ ನಂತರ ಇವರು ಗೋರಿ ಕಟ್ಟದ ಕಟ್ತಾ ಇದ್ದ ಆ ಗೋರಿ ಕಟ್ಟುವುದನ್ನು ನಿಲ್ಲಿಸಿಕೊಟ್ಟಿದ್ದೀವಿ. ಅಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಎಚ್ಚೆತ್ತುಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿ ವಿನಂತಿಸಿಕೊಳ್ತಾ ಇದ್ದೀನಿ.